ನಮಸ್ಕಾರ ಎಲ್ಲರಿಗೂ. ಮದ್ವಿದು ಮುಂದಿನ ವಿಡಿಯೋ ನೋಡ್ರಿ ಇದು. ಮರುದಿವಸ ಅವತ್ತೆಲ್ಲಾನು ಈ ರೀತಿ ನೋಡ್ರಿ, ನಾವೆಲ್ಲಾನು ರೆಡಿಯಾಗಿ ಯಾವ ರೀತಿ ರೆಡಿಯಾಗಿ ಹೊಂಟಿದ್ವಿ ಅಂತ ಅನ್ನೋದು ಇದೆಲ್ಲಾನು. ನೆಕ್ಸ್ಟು ಗಣಪತಿ ವಿಘ್ನೇಶ್ವರಂದು ನೋಡ್ರಿ ಇದು. ಆಮೇಲೆ ಬೆಳಗ್ಗೆ ತಿಂಡಿಗೆ ಇಡ್ಲಿ ಅದನ್ನೆಲ್ಲಾನು ಇದು ಮಾಡಿದರು. ಇಡ್ಲಿ, ಸಾಂಬಾರು, ಚಟ್ನಿ, ಈ ರೀತಿ ಎಲ್ಲನೂ ಇತ್ತು. ಬೆಳಗ್ಗೆ ಶಿರಾ ಇತ್ತು. ಎಲ್ಲರೂ ಭಾಳ ಜನ ಇತ್ತು. ಎಲ್ಲರೂ ನಾಷ್ಟ ಮಾಡ್ಕೊಂಡನೇ ಈ ಕಡೆ ನಾವು ಇದನ್ನು ಮಾಡ್ಕೊಂಡು ಬಂದಿದ್ವಿ. ಇದು ಅಲ್ಲಿದೆಲ್ಲಾನು ನೋಡ್ರಿ, ಸ್ವಲ್ಪ ವಿಡಿಯೋ ಹಾಕೇನಿ, ಹೆಂಗಿತ್ತು ಅನ್ನೋದನ್ನು ನೋಡ್ರಿ. ಚಂದ ಇತ್ತು. ಆದ್ರೆ ಅಲ್ಲಿದು ಮಾತ್ರ ಛತ್ರ, ಕಲ್ಯಾಣ ಮಂಟಪ ಛತ್ರ ಮಾತ್ರ ಸೂಪರಾಗಿತ್ತು, ದೊಡ್ಡದಿತ್ತು. ಬೇಕಾದಷ್ಟು ವೆಹಿಕಲ್ಸ್ ನಿಂತ್ಕೋಬೋದಾಗಿತ್ತು ಅಲ್ಲೆಲ್ಲಾನು. ಆಮೇಲೆ ಇಲ್ಲಿ ಗೌರಿ ಪೂಜೆ ಮಾಡಿಸೋದು ಅಂತಿರ್ತದೆ ನೋಡ್ರಿ, ಅಲ್ಲಿ ಆಕಿ ಗೌರಿ ಪೂಜೆ ಮಾಡಿಸ್ಲಿಕತ್ತಾರ. ಅವಳಿಗೆ ಕುಂಕುಮಾರ್ಚನೆ ಮಾಡ್ತಿರ್ತಾರೆ. ಅಲ್ಲಿ ಲಕ್ಷ್ಮೀ ಶೋಭಾನ ಹೇಳೋರು ಅಲ್ಲೆಲ್ಲ ಲಕ್ಷ್ಮೀ ಶೋಭಾನ ಹೇಳಿಕತ್ತಾರ. ಆಕಿ ಕಚ್ಚಿ ಉಡಿಸಿ ಅದನ್ನೆಲ್ಲ ಮಾಡಿಸ್ತಿರ್ತಾರೆ. ಇಲ್ಲೆಲ್ಲಾನು ಇಲ್ಲೇ ಈ ರೀತಿಯಾಗಿ ಹುಡುಗ ಹುಡುಗಿನ ನಿಂದ್ರಿಸಿ ಅಂತರ್ಪಟ ಹಿಡಿತಿರ್ತಾರೆ. ಅಲ್ಲಿ ನಿಂತ್ಕೊಂಡಿದ್ದ ಆಕಿನ ನೋಡ್ರಿ, ನಮ್ಮ ನಾದ್ನಿ ಅವ್ರ ಮದ್ವೆ ಅವ್ರ ಮಗಳದು. ಅಲ್ಲಿ ಈ ರೀತಿ ಎಷ್ಟು ಚಂದ ಮಾಡಿದ್ರು ನೋಡ್ರಿ ಇದನ್ನೆಲ್ಲಾನು. ಹುಡುಗನ ಹುಡುಗಿನ ಅದ್ರೊಳಗೆ ನಿಂದ್ರಿಸೋದು ಇಲ್ಲಿ ನಿಂದ್ರಿಸ್ಯಾರ. ಅಂತರ್ಪಟ ಹಿಡ್ದಾರ ನೋಡ್ರಿ. ಇಲ್ಲೆಲ್ಲ ಹಿಡಿದು ಅವ್ರು ಮಂತ್ರ ಹೇಳ್ತಿರ್ತಾರೆ. ಎಷ್ಟು ಮಂತ್ರ ಹೇಳ್ತಾರೆ ಅಂದ್ರೆ ಆ ಟೈಮ್ ಇದಾಗೋ ತನಕನೂ. ಇಲ್ಲ ಗೌರಿ ಪೂಜೆ ಅದು ಮಾಡಿ ಅಲ್ಲಿ ಮರದ ಬಾಗ್ಣ ಎಲ್ಲ ಕೊಡಿಸಿದ್ ಮಾಡಿರ್ತಾರೆ ನೋಡ್ರಿ. ಈ ರೀತಿ ಕುಂಕುಮ ಏರಿಸ್ತಿರ್ತಾರೆ. ಎಷ್ಟು ಕುಂಕುಮ ಜಾಸ್ತಿ ಏರ್ತದೋ ಅಷ್ಟು ಅವಳ ಜೀವನ ಸುಂದರವಾಗಿರ್ತದಂತಾರೆ. ಇವೆಲ್ಲನೂ ಬಳಗದ ಸಾಮಾನು ಅಂತಾರೆ ನೋಡ್ರಿ. ಇವು ಬಳಗದ ಸಾಮಾನು ಎಲ್ಲ ಕೊಟ್ಟಿದ್ರು. ಈ ಥರ ಎಲ್ಲ ಇದ್ದು ನೋಡ್ರಿ. ಇನ್ನೂ ಜಾಸ್ತಿ ಕೊಡೋರು ಕೊಡ್ತಿರ್ತಾರೆ. ಎಷ್ಟು ಚೆನ್ನಾಗಿ ಎಲ್ಲನೂ ಕೊಟ್ಟಿದ್ರು ಸಾಮಾನನ್ನು. ಚಂದದ್ದು ಏನು ಬೇಕಂತ ಎಲ್ಲ ಇಟ್ಟಿದ್ರು. ಸಕ್ರೆ ಗೊಂಬೆ ಅವನ್ನೆಲ್ಲ ಇಟ್ಟಾರ ನೋಡ್ರಿ. ಭಾಳ ಚಂದ ಇತ್ತು ಇಲ್ಲೆಲ್ಲಾನು. ಇದು ಇವರ ನೋಡ್ರಿ ಹುಡುಗ ಹುಡುಗಿ. ಅಕ್ಷತೆ ಆದಮೇಲೆ ಈ ರೀತಿ ಕೂಡಿಸಿ ಅವರಿಗೆಲ್ಲಾನು ಆರತಿ ಮಾಡಿರ್ತಾರೆ. ಆಮೇಲೆ ಇದು ಮಂಗಲ್ಯ ಧಾರಣ ಮಾಡೋದು ನೋಡ್ರಿ. ಇದು ಮಂಗಲ್ಯ ಧಾರಣ ಮಾಡ್ಲಿತ್ತಾರ ಹುಡುಗ ಎಲ್ಲಾನು. ಮಂಗಳಸೂತ್ರ ಕಟ್ಟೋದು ಅಂತಿರ್ತಾರೆ. ಅವ್ರ ಅತ್ತಿ ಮನೆಯೊಳಗೆ ಒಂದು ತಾಯಿ ಮನ್ಯಾಗ ಕಟ್ತಾರೆ, ಒಂದು ಅತ್ತಿ ಮನೆಯೊಳಗೆ ಕಟ್ಟಿರ್ತಾರೆ. ಹಿಡ್ಕೊಂಡು ಅದನ್ನು ಹುಡುಗನ ಕಡೆಯಿಂದನೂ ಕಟ್ಟಿಸ್ತಿರ್ತಾರೆ. ಅವರು ಬಂಗಾರದ್ದನ್ನು ಮಾಡಿಸ್ಕೊಂಡು ಬಂದು ಹಾಕಿದ್ರು ಅವರೆಲ್ಲಾನು. ಅವ್ರ ಅತ್ತಿಯಲ್ಲಿ ನಿಂತ್ಕೊಂಡಾರ ನೋಡ್ರಿ. ಅಲ್ಲೆಲ್ಲ ಹಾಕಿಸಿ ಅಕ್ಷತೆ ಕಾಳು ಎಲ್ಲರಿಗೂ ಹಿರಿಯರ ಕಡೆಯಿಂದನೂ ಮುಟ್ಟಿಸಿ ಅವ್ರಿಗೆ ಸ್ವಲ್ಪ ಅಂದ್ರೆ ಇದು ಮಾಡಿರ್ತಾರೆ. ಆಮೇಲೆ ಇಲ್ಲಿ ಅವು ಹುಡುಗ ಹುಡುಗಿನ ಕರೆಸಿ ಇಲ್ಲೇ ಮುದ್ದು ಅಂದ್ರೆ ಇದನ್ನು ಮಾಡಿ ಫರಾಳದ್ದು ಅಂತಂದು ನಮ್ಮ ಕಡೆ ಅಂತಾರೆ ಅವರಿಗೆ. ಅಂದ್ರೆ ಮುಸ್ರಿದು ಅಂತಂದು ಒಂಥರ ಇಡ್ಲಿ ಅದನ್ನೇನು ನಮ್ಮ ಕಡೆ ಏನೂ ತಿನ್ಸಂಗಿಲ್ಲ ಅವ್ರಿಗೆ. ಅವರಿಗೆಲ್ಲ ಅವಲಕ್ಕಿ, ಮೊಸರು ಅದನ್ನೆಲ್ಲ ಈ ಥರ ಎಲ್ಲನೂ ಅವ್ರಿಗೆ ಹಾಕಿರ್ತಾರೆ. ಆಮೇಲೆ ಚಂದದ್ದು ಒಂದು ಸ್ವಲ್ಪ ಕರ್ಚಿಕಾಯಿ, ಚಕ್ಲಿ, ಅನ್ನ ರಸ ಅಂತಂದು ಈ ಥರ ಎಲ್ಲ ಮಾಡಿರ್ತಾರೆ. ಅವನ್ನೆಲ್ಲನೂ ಹಾಕಿ ಅಲ್ಲೇ ಕುಡಿಸಿರ್ತಾರೆ ಅಲ್ಲೇ ಹುಡುಗ ಹುಡುಗಿ. ಆಮೇಲೆ ಹುಡುಗನ ಕಡೆ ತಂದೆ ತಾಯಿ, ಹುಡುಗಿ ಕಡೆ ತಂದೆ ತಾಯಿ, ಇಷ್ಟು ಮಂದಿ ಕೂತ್ಕೊಂಡಿರ್ತಾರೆ ಅಲ್ಲಿ ಒಟ್ಟು. ಇವ್ರು ಅವ್ರನ್ನೂ ಹುಡುಗ ಹುಡುಗಿನ ಕೂಡಿಸಿರ್ತಾರೆ ನೋಡ್ರಿ. ಅಲ್ಲಿ ಕೂಡಿಸಿ ಅವ್ರಿಗೆಲ್ಲ ತಿನ್ನಿಸೋದು ಅದನ್ನೆಲ್ಲನೂ ಮಾಡಿಸ್ತಿರ್ತಾರೆ ಚಂದದ್ದು ಅಂತಂದು ಹೇಳಿ. ಅದು ಅದ್ರೊಳಗೆ ಹೆಸರು ಬರೆಯೋದು ಮಾಡೋದು ಇದು ನೋಡ್ರಿ ಇಲ್ಲಿ ಹುಡುಗ ಹುಡುಗಿ. ಆಮೇಲೆ ಎಲ್ಲ ಮುಗಿದಾದ್ಮೇಲೆ ಮಧ್ಯಾಹ್ನ ಮೇಲೆ ರಿಸೆಪ್ಷನದ್ದು ನೋಡ್ರಿ. ಇದೆಲ್ಲಾನು ಬರ್ಲಿತ್ತಾರ. ಇದು ಸೀರೆ ಗೀರೆ ಉಟ್ಕೊಂಡು ಚಂದ ರೆಡಿ ಆಗಿದ್ಲು ಹುಡುಗಿ ಮಾತ್ರ. ಇಬ್ಬರದು ಜೋಡಿ ಚೆನ್ನಾಗಿತ್ತು. ಇಷ್ಟು ಹೇಳಿ ನಾನು ವ್ಲಾಗ್ ಮುಗಿಸ್ತೀನಿ. Thank you.